ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಬಾಡಗುಂಡಿ ಗ್ರಾಮದಲ್ಲಿ ಬೀಳಗಿ ಶಾಸಕರು ಆದಂತಹ ಎಸ್ ಆರ್ ಪಾಟೀಲ್ ರವರು ಉತ್ತರ ಕರ್ನಾಟಕದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಉಳ್ಳ ಹಾಗೂ ಅತಿ ಹೆಚ್ಚು ಕೊಠಡಿ ಮತ್ತು ಅತಿ ಹೆಚ್ಚು ಉಪನ್ಯಾಸಕರು ಕಾಲೇಜ್ ಸ್ಟಾಫ್ ಹೊಂದಿರುವಂತಹ ಅತ್ಯುನ್ನತ ವಿಭಿನ್ನವಾದ ಮೆಡಿಕಲ್ ಕಾಲೇಜು ಸ್ಥಾಪಿಸಿದ್ದು ಉತ್ತರ ಕರ್ನಾಟಕಕ್ಕೆ ಹೆಮ್ಮೆಯ ವಿಷಯವಾಗಿದೆ ಎಂದರು ತಪ್ಪಾಗಲಾರದು. ಆರ್ನೂರು ಹಾಸಿಗೆಯುಳ್ಳ ಮೆಡಿಕಲ್ ಕಾಲೇಜ್ ಹೊಂದಿದ್ದು ಬೇರೆ ಬೇರೆ ರಾಜ್ಯದಿಂದ ಅನುಭಾವಿತ ವೈದ್ಯರನ್ನು ಶಿಕ್ಷಕರನ್ನಾಗಿ ಕರೆತಂದಿದ್ದು ಸಂತೋಷದ ವಿಷಯವಾಗಿದೆ. ಆದ್ದರಿಂದ ಜುಲೈ ಮೂವತ್ತು ತಾರೀಕಿನಂದು ಈ ಕಾಲೇಜಿನ ಉದ್ಘಾಟನಾ ಸಮಾರಂಭವಿದ್ದು ಎಸ್ ಆರ್ ಪಾಟೀಲ್ ರವರು ಪ್ರತಿ ಜನತೆಗೆ ಹೃದಯಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೊಳಿಸಬೇಕೆಂದು ಸ್ವಾಗತ ಕೋರಿದ್ದಾರೆ.
ವಿದ್ಯಾಲಯ ಪ್ರಾರಂಭ ಆಗಲಿಕ್ಕೆ ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಪರವಾನಗಿ ಕೊಟ್ಟಿದ್ದು ನಮ್ಮ ಸಂಸ್ಥೆಗೆ ಬಹಳಷ್ಟು ಸಂತೋಷ ತಂದಿದೆ. ಅಷ್ಟೇ ಅಲ್ಲ, ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನತೆಗೆ ಅತ್ಯಂತ ಸಂತೋಷದ ಗಳಿಗೆ ಅಂತ ನಾನು ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆರುನೂರ ಮೂವತ್ತು ಹಾಸಿಗೆ ಸಾಮರ್ಥ್ಯ ಮತ್ತು ಏಳ್ನೂರಕ್ಕಿಂತ ಹೆಚ್ಚು ನುರಿತ ವೈದ್ಯರನ್ನು ಹೊಂದಿದಂಥ ಈ ಆಸ್ಪತ್ರೆ ಅವಳಿ ಜಿಲ್ಲೆಗಳ ಲಕ್ಷಾಂತರ ಬಡರೋಗಿಗಳಿಗೆ ಒಂದು ಸಂಜೀವನಿಯಾಗಿ ಪರಿಣಮಿಸೋದ್ರಲ್ಲಿ ಯಾವುದೇ ಸಂದೇಹವೇ ಇಲ್ಲ. ನಮ್ಮ ಸಂಸ್ಥೆ ಎರಡು ಸಾವಿರ ಒಂಬತ್ತರಲ್ಲಿ ಜನ್ಮ ತಾಳಿ ಎಲ್ ಕೆ ಜಿಯಿಂದ ಪ್ರಾರಂಭಿಸಲ್ಪಟ್ಟಂಥ ಸಂಸ್ಥೆ ಕೇವಲ ಹದಿನೈದು ವರ್ಷಗಳಲ್ಲಿ, ಅಂದರೆ ಒಂದೂವರೆ ದಶಕದಲ್ಲಿ ಇವತ್ತು M B B S college ತರುವಂಥ ಒಂದು ಅವಕಾಶ ದೊರೆತಿದ್ದು ಬಹಳ ಸಂತೋಷದ ಅಭಿಮಾನದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವೈದ್ಯಕೀಯ ಮಹಾವಿದ್ಯಾಲಯ ಮೂವತ್ತೊಂದನೇ ತಾರೀಕಿಗೆ ಲೋಕಾರ್ಪಣೆಗೊಳ್ಳುವುದು. ಮೂವತ್ತೊಂದನೇ ತಾರೀಕಿಗೆ ದಿಂಗಾಲೇಶ್ವರ ಸ್ವಾಮೀಜಿಯವರು ಮತ್ತು ಎರೆ ಹೊಸಳ್ಳಿಯ ವೇಮನಾನಂದ ಸ್ವಾಮಿಗಳ ಪಾವನ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಬೆಳಗ್ಗೆ ಹತ್ತುವರೆಗೆ ಪ್ರಾರಂಭವಾಗಲಿದೆ. ಈ ಬೃಹತ್ ಐತಿಹಾಸಿಕ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮ ನಾಡಿನ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಹಿಸುವುದು ನಮ್ಮೆಲ್ಲರಿಗೆ ಸಂತೋಷ ಸಂಗತಿ. ಅದೇ ರೀತಿ ನಮಗೆ ಇಸೆನ್ಷಿಯಾಲಿಟಿ ಸರ್ಟಿಫಿಕೇಟ್ ಕೊಡಮಾಡಿದಂಥ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಅಪ್ಪಟ ಪ್ರಾಮಾಣಿಕ ಸಚಿವರಾದ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು ವೈದ್ಯಕೀಯ ಮಹಾವಿದ್ಯಾಲಯವನ್ನು ತಮ್ಮ ಅಮೃತ ಹಸ್ತದಿಂದ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿ ಆರುನೂರ ಮೂವತ್ತು ಹಾಸಿಗೆ ಸಾಮರ್ಥ್ಯದ ನವೀಕೃತ ಆಸ್ಪತ್ರೆಯನ್ನು ರಾಜ್ಯದ ಆರೋಗ್ಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ. ಆಮೇಲೆ ಎಲ್ಲ ಇಡೀ ಕಾರ್ಯಕ್ರಮವನ್ನೇ ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀಯುತ ಆರ್ ಬಿ ತಿಮ್ಮಾಪುರ ಅವರು ಅದಕ್ಕೆ ಚಾಲನೆ ಕೊಡಲಿದ್ದಾರೆ. ಮತ್ತು ನಮ್ಮ ಭಾಗದ ಜನಾನುರಾಗಿ ಸಂಸದರಾದಂಥ ಶ್ರೀಯುತ ಗದ್ದಿಗೌಡರು, ರಾಜ್ಯಸಭಾ ಸದಸ್ಯರು, ಶಾಸಕರು, ಸಚಿವರು, ಶಾಸಕರು, ಭಾಳಷ್ಟು ನಾಡಿನ ದಿಗ್ಗಜರು, ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅವರ ಆದಿಯಾಗಿ ಭಾಳಷ್ಟು ದಿಗ್ಗಜರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದು ಬೃಹತ್ ಚಾರಿತ್ರಿಕ ಐತಿಹಾಸಿಕ ಕಾರ್ಯಕ್ರಮವಾಗಿ ಅದು ಮಾರ್ಪಡುವುದರಲ್ಲಿ ಯಾವ ಸಂದೇಹವಿಲ್ಲ. ಈ ಮಹಾವಿದ್ಯಾಲಯ ಇದು ರಾಜ್ಯದ ರಾಜಧಾನಿಯಲ್ಲಿಲ್ಲ, ಜಿಲ್ಲಾ ಕೇಂದ್ರದಲ್ಲಿಲ್ಲ, ತಾಲೂಕಾ ಕೇಂದ್ರದಲ್ಲಿಲ್ಲ, ಅಥವಾ ಹೋಬಳಿ ಹೆಡ್ ಕ್ವಾರ್ಟರ್ದಲ್ಲಿ ಕೂಡ ಇಲ್ಲ. ಅದು ಒಂದು ಸಣ್ಣದಾದ ಪುಟ್ಟದಾದಂಥ ನನಗೆ ಜನ್ಮ ಕೊಟ್ಟಂಥ ಗ್ರಾಮದಲ್ಲಿ ಇವತ್ತು ಪ್ರಾರಂಭ ಆಗೋದು ಒಂದು ಸಲುವಾಗಿ ನಮಗೆ ಬಹಳಷ್ಟು ಸಂತೋಷವನ್ನು ತಂದಿದೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಗೆ ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸಂಸ್ಥೆಗೆ ತಾವೆಲ್ಲರೂ ಆಶೀರ್ವಾದ ಮಾಡಬೇಕಂತೇಳಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೇನೆ. ನಮಸ್ಕಾರ.